ಸರ್ ನಮಸ್ತೆ, ನಾವು ಸ್ಟಾರ್ ಟ್ರೇಡರ್ಸ್ ಫರ್ನಿಚರಿಂದ. Sir, I B M sofa ಇದನ್ನು ಬಂದುಬಿಟ್ಟು ನೀವು ರೆಕ್ಲೈನರ್ ಟೈಪ್ ಆಫ್ ಸೋಫಾ ಇದನ್ನು ಇದು ನೀವು ನೋಡಿ ಇಲ್ಲೂ ಎಷ್ಟು ಪಾಲಿಫಿಲ್ ಆಗಿದೆ, ಬ್ಯಾಕ್ ಫೀಲಿಂಗ್ ಎಷ್ಟಿದೆ, ಎಷ್ಟು ಹ್ಯಾಂಡ್ರಲ್ಲಿ ಫೀಲಿಂಗ್ ಇದೆ ಅಷ್ಟೇ ನಿಮಗೆ ಬ್ಯಾಕ್ರಲ್ಲಿ ಇರುತ್ತೆ. ಹಂಗೆ ನೀವು ನಾವು ಏನು ಥ್ರೆಡ್ಡಿಂಗ್ ಸ್ಟಿಚಿಂಗ್ ಮಾಡಿದ್ದೀವಿ ಇದೆಲ್ಲ ಬಂದುಬಿಟ್ಟು ನಾವು ಹ್ಯಾಂಡ್ ಮೇಡ್ ಮಾಡಿರೋದು ಸರ್. ಇದರಲ್ಲಿ ಏನಂದರೆ ನಿಮಗೆ ಬಟ್ಟೆನಲ್ಲಿನೂ ಆಟೋಮೆಟಿಕ್ಕಾಗಿ ಸ್ಟಿಚಿಂಗ್ ಬಂದುಬಿಟ್ಟು ಇರುತ್ತೆ, ಬಟ್ ನಾವು ಆ ಥರ ಇಲ್ಲ. ನಾವು ಏನು ಮಾಡ್ತಾಯಿದ್ವಿ, ನಮ್ಮ ಕೈಯಿಂದ ಸ್ಟಿಚಿಂಗ್ ಮಾಡಿರೋದು ಟೆನ್ ಎಮ್ ಎಮ್ ಥ್ರೆಡ್ಸಿಂದ ಮಾಡಿರೋದು. ಮತ್ತು ಇದು ಬಂದುಬಿಟ್ಟು ನಿಮಗೆ ತ್ರೀ ಸೀಟರ್ ಬರುತ್ತೆ, ಟೂ ಸೀಟರ್ ಬರುತ್ತೆ, ಒಂದು ಸಿಂಗಲ್ ಸೀಟರ್ ಬರುತ್ತೆ. ಇದು ಇದು ಕಂಪ್ಲೀಟ್ ಸೆಟ್ ಬಂದುಬಿಟ್ಟು ನಿಮಗೆ ಫಿಫ್ಟಿ ತೌಸಂಡ್ ರುಪೀಸ್ನಲ್ಲಿ ಮಾತ್ರ ಸಿಗ್ತಾ ಇದೆ ಸರ್. ಇದು ಬಂದುಬಿಟ್ಟು ಪ್ರೀಮಿಯಂ ಕ್ವಾಲಿಟಿ ಕ್ಲಾತ್ನ ಕೊಡ್ತಾ ಇರೋದು. ಕಸ್ಟಮರ್ ಬಂದುಬಿಟ್ಟು ಕೂತ್ಕೊಂಡು ಫೀಲಿಂಗ್ ಮಾಡ್ಕೊಂಡು ನೋಡಿಕೊಂಡು ಆಮೇಲೆ ಬುಕ್ ಮಾಡಲಿ, ನಮಗೇನು ಪ್ರಾಬ್ಲಮ್ ಇಲ್ಲ ಸರ್. ಎಮ್ ಜೆ ಮಾಡಲ್ ಇದು ಎಲ್ಲರದು ಫೇವ್ರೇಟ್ ಮಾಡಲ್ ಅನ್ಬೋದು. ಇದರಲ್ಲಿ ನೋಡಿ ನಾವು ಕೂತ್ಕೊಂಡ್ರೆ ಬೌನ್ಸಿಂಗ್ ಆಗ್ತಾ ಇರುತ್ತೆ, ಓಕೆನಾ. ಮತ್ತು ಇದ್ರದ್ದು ಫಾರ್ಮಿಂಗ್ ಬಂದುಬಿಟ್ಟು ಕಂಪ್ಲೀಟಾಗಿ ಸಾಫ್ಟಿ ಫಾರ್ಮಿಂಗ್ ಕೊಟ್ಟಿರೋದು. ಇವಾಗ ನಾನು ಕೂತ್ಕೊಂಡಿದ್ದೀನಿ ನೋಡಿ ಎಷ್ಟು ಒಳಗಡೆ ಹೋಗಿದ್ದೀನಿ ನಾನು. ಮತ್ತು ಬ್ಯಾಕ್ ಟು ಫ್ರಂಟು ನಿಮಗೆ ಕಂಪ್ಲೀಟಾಗಿ ಸಪೋರ್ಟ್ ಬಂದ್ಬಿಡುತ್ತೆ. ಮತ್ತು ಬ್ಯಾಕ್ ಸೈಟು ಸಪೋರ್ಟ್ ಇರುತ್ತೆ ನಿಮಗೆ, ಲೆಗ್ಸು ಸಪೋರ್ಟ್ ಬಂದ್ಬಿಡುತ್ತೆ. ಮತ್ತು ಇದರಲ್ಲಿ ಕಂಪ್ಲೀಟಾಗಿ ಮೂರು ಜನ ಆರಾಮಾಗಿ ಕೂತ್ಕೋಬೋದು. ಮತ್ತು ಹ್ಯಾಂಡ್ ಹ್ಯಾಂಡ್ರಲ್ಲಿ ಸೈಡ್ರಲ್ಲಿ ಸ್ಟಿಚಿಂಗ್ ತೋರಿಸಿ ನೀವು, ಚೆಸ್ಟರ್ ಮಾಡೆಲ್ನಲ್ಲಿ ಸ್ಟಿಚಿಂಗ್ ಇದೆ. ಇಲ್ಲಿ ತೋರಿಸಿ ಸರ್ ಕ್ಯಾಮ್ರಾ, ಇಲ್ಲಿ ನೋಡಿ ಸರ್ ಸ್ಟಿಚಿಂಗ್ ಇದೆ ಸೈಡ್ರಲ್ಲಿ. ಮತ್ತು ಇದರಲ್ಲಿ ನಿಮಗೆ ಬ್ಯಾಕ್ರಲ್ಲಿ ಹಿಂಗೆ ನೋಡಿ ಹಿಂಗೆ ಡಿಸೈನ್ ಬಂದಿದೆ. ಮತ್ತು ನಿಮಗೆ ಸ್ಟಿಚಿಂಗ್ನಲ್ಲಿನೂ ಡಿಸೈನ್ ಕೊಟ್ಟಿದ್ದೀವಿ. ಪ್ರೀಮಿಯಂ ಕ್ವಾಲಿಟಿ ಕ್ಲಾತನ್ನು ಹಾಕಿದ್ದೀವಿ ಸರ್. ಇದಕ್ಕೆ ಟೀಕ್ ವುಡ್ಡನ್ನ ಹ್ಯಾಂಡಲ್ಸ್ನ ಕೊಟ್ಟಿದ್ದೀವಿ, ಓಕೆನಾ. ಮತ್ತು ಇದರಲ್ಲಿ ಬಂದುಬಿಟ್ಟು ನಿಮಗೆ softy cushioning, eight inches of softy cushioning ಕೊಟ್ಟಿದ್ದೀವಿ. ಮೇಲೆ ಬಂದುಬಿಟ್ಟು ಫೈಬರ್ನ ಹಾಕಿದ್ದೀವಿ ನಾವು ಇದಕ್ಕೆ, ಏನಕ್ಕೆ ಅಂದರೆ ಸಾಫ್ಟಿ ಬರಲಿ ಅಂದ್ಬಿಟ್ಟು. ಮತ್ತು ಇದು ಬಂದುಬಿಟ್ಟು ನಿಮಗೆ ತ್ರೀ ಸೀಟರ್ ಬರುತ್ತೆ, ಟೂ ಸೀಟರ್ ಬರುತ್ತೆ, ಒಂದು ಡಿವೈಡರ್ ಬರುತ್ತೆ. ನಿಮಗೆ ಜಸ್ಟ್ ಸಿಕ್ಸ್ಟಿ ಫೈವ್ ತೌಸಂಡ್ ರುಪೀಸ್ನಲ್ಲಿ ಮಾತ್ರ ಸಿಗ್ತಾ ಇದೆ ಸರ್. ಇನ್ನೊಂದು ಮಾಡಲ್ ನಮ್ಮ ಹತ್ರ, ಇದರಲ್ಲಿ ಮಾಡಲ್ ನೋಡಿ ಕರೆಕ್ಟಾಗಿ ನಮ್ಮ ಹತ್ರ ಹ್ಯಾಂಡ್ ಮೇಡ್ ಡಿಸೈನ್ ಕೊಟ್ಟಿರೋದು. ಇದನ್ನು ಸೈಡ್ಸ್ನಲ್ಲಿ, ಹ್ಯಾಂಡಲ್ರಲ್ಲಿ ಒಳಗಡೆಯಿಂದ ಹಿಂದ್ಗಡೆಯಿಂದ ಮುಂದ್ಗಡೆ ಎಲ್ಲದು ಬಂದುಬಿಟ್ಟು ಹ್ಯಾಂಡ್ ಮೇಡ್ ಡಿಸೈನ್ ಇದು. ಇದು ಬಂದುಬಿಟ್ಟು ಕಂಪ್ಲೀಟಾಗಿ ಹುಣಸೂರು ಟೀಕ್ ಮತ್ತು ನೀಮ್ ವುಡ್ನಿಂದ ಮಾಡಿರೋದು ಪ್ರಾಡಕ್ಟ್ ಸರ್. ಮತ್ತು ನಿಮಗೆ ನೀಮ್ ವುಡ್ ಎಲ್ಲಿ ಬರುತ್ತೆ ಅಂದರೆ ನಿಮಗೆ ಸೀಟಿಂಗ್ನಲ್ಲಿ ಇದು ಈ ಕೆಳಗಡೆ ಸೀಟಿಂಗು, ಬ್ಯಾಕು ಇದೆಲ್ಲ ಬಂದುಬಿಟ್ಟು ನಾವು ನೀ ನೀಮ್ ವುಡ್ಡಿನ ಮಾಡಿದ್ದೀವಿ. ಮತ್ತು ಒಳಗಡೆ ಬಂದುಬಿಟ್ಟು ನೀಮ್ ವುಡ್ ಪ್ಲೈಸ್ನ ಯೂಸ್ ಮಾಡಿದ್ದೀವಿ, ಮತ್ತು ಹುಣಸೂರು ಲೆಗ್ಸ್ನ ಯೂಸ್ ಮಾಡಿದ್ದೀವಿ. ಕಂಪ್ಲೀಟಾಗಿ ಸ್ಟ್ರಕ್ಚರ್ನ ಸ್ಟ್ರಾಂಗೆಸ್ಟ್ ಸ್ಟ್ರಕ್ಚರ್ ಅಂದ್ಬಿಟ್ಟು ಹೇಳ್ಬೋದು. ಇದು ಕಂಪ್ಲೀಟ್ ಸೆಟ್ಟೇ ಇಲ್ಲ, ಜಸ್ಟ್ ಟೀಪೈನು ನೋಡಿ ಎಷ್ಟು ವೇಟ್ ಇರುತ್ತೆ ನಿಮಗೆ ಸರ್. ಇದು ಕಂಪ್ಲೀಟ್ ಸ್ಟ್ರಕ್ಚರ್ ನೀವು ತ್ರೀ ಸೀಟರ್ ನಿಮಗೆ ಟೂ ಸೀಟರು, ಒಂದು ಡಿವೈಡರು, ಒಂದು ಟೀಪಾಯ್, ಇದು ಕಂಪ್ಲೀಟ್ ಸೆಟ್ ಜಸ್ಟ್ ನಿಮಗೆ ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಸರ್. ಸರ್ ಇನ್ನೂ ಒಂದು ಮಾಡಲ್ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಬಂದ್ಬಿಟ್ಟು ಗೋಲ್ಡನ್ ಪ್ಲೇಟಿಂಗ್ಸ್ನಲ್ಲಿ ಫಿಲ್ಲಿಂಗ್ ಮಾಡಿದ್ದೀವಿ. ಲೆಗ್ಸ್ ಬಂದ್ಬಿಟ್ಟು ಗೋಲ್ಡನ್ನಲ್ಲಿ ಕೊಟ್ಟಿದ್ದೀವಿ, ಮತ್ತು ಸೈಡ್ಸ್ರಲ್ಲಿ ಬಂದ್ಬಿಟ್ಟು ಗೋಲ್ಡನ್ ಪೈಪಿಂಗ್ ಕೊಟ್ಟಿದ್ದೀವಿ. ಇದನ್ನು ಇದು ಬಂದ್ಬಿಟ್ಟು ಬಾಕ್ಸ್ ಟೈ ಬಾಕ್ಸ್ ಮಾಡಲ್ನಲ್ಲಿ ನೆಕ್ಸ್ಟ್ ಮಾಡಲ್ ಅಂದ್ಬಿಟ್ಟು ಹೇಳ್ಬೋದು. ಇದರಲ್ಲಿ ಕಂಪ್ಲೀಟಾಗಿ ಬ್ಯಾಕ್ ಸೈಡ್ನಲ್ಲಿ ನಿಮಗೆ ಕುಶ್ನಿಂಗ್ ಫೀಲ್ ಆಗಿದೆ. ಮತ್ತು ಪ ಇದು ಪಿಲ್ಲೋಸ್ ನಿಮಗೆ ಸ್ಮೂತಾಗಿರುತ್ತೆ ನೋಡಿ.
ಬಂದ್ಬಿಟ್ಟು ಇದು ಬಂದ್ಬಿಟ್ಟು ತ್ರೀ ಸೀಟ್ರು ಒನ್ ಒನ್ ಸಿಕ್ಕುತ್ತೆ ನಿಮಗೆ. ಈ ಕಂಪ್ಲೀಟ್ ಸೆಟ್ ಬಂದ್ಬಿಟ್ಟು ಜಸ್ಟ್ ಟ್ವೆಂಟಿ ಟೂ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಸರ್. ಇದು ಇದು ಬಂದ್ಬಿಟ್ಟು ವುಡನ್ ಟೈಪ್ನಲ್ಲಿ ಇನ್ನೊಂದು ಮಾಡೆಲ್ ಇದೆ ಅವೈಲೇಬಲ್ ನಮ್ಮ ಹತ್ರ. ಇದು ಕಂಪ್ಲೀಟ್ ಸ್ಟ್ರಕ್ಚರ್ ಬಂದ್ಬಿಟ್ಟು ಇದು ಚಾಕ್ಲೇಟ್ ಕಲರ್ನಲ್ಲಿ ಒಂದಿದೆ ನಿಮಗೆ, ಟೀಕ್ ಕಲರ್ನಲ್ಲಿನೂ ಬಂದ್ಬಿಡುತ್ತೆ, ಮತ್ತು ರೋಸ್ ವುಡ್ ಕಲರ್ನಲ್ಲಿನೂ ಬರುತ್ತೆ. ಮೂರು ಕಲರ್ಸ್ ಆಫ್ ಅವೈಲೇಬಲ್ ಇರುತ್ತೆ ನಿಮಗೆ. ಮತ್ತು ಇದು ಬಂದ್ಬಿಟ್ಟು ನಮ್ಮ ಹತ್ರ ಅವೈಲೇಬಲ್ ರೈಟ್ ನೋ ಇರೋದು ಚಾಕ್ಲೇಟ್ ಕಲರ್ನಲ್ಲಿ. ಕಂಪ್ಲೀಟಾಗಿ ಸ್ಟ್ರಕ್ಚರ್ ಬಂದ್ಬಿಟ್ಟು ಪೈನ್ ವುಡ್ನಲ್ಲಿ ಇದೆ. ಪೈನ್ ವುಡ್, ರಬ್ಬರ್ ವುಡ್ ಮತ್ತು ನೀಮ್ ವುಡ್ನಲ್ಲಿ ಬರುತ್ತೆ ನಿಮಗೆ. ಬಟ್ ನನ್ನ ಹತ್ರ ಪೈನ್ ವುಡ್ ಮಾತ್ರ ಇದೆ. ಮತ್ತು ಒಳಗಡೆ ಬಂದ್ಬಿಟ್ಟು ನೀಮ್ ವುಡ್ ಸ್ಟ್ರಕ್ಚರ್ ಬರುತ್ತೆ. ಇದು ಕಂಪ್ಲೀಟ್ ಸೆಟ್ ಬಂದ್ಬಿಟ್ಟು ನಿಮಗೆ ಸೆವೆಂಟೀನ್ ತೌಸಂಡ್ ರುಪೀಸ್ದು ಮಾತ್ರ ಆಗುತ್ತೆ ಸರ್. ಇದು ಒಂದು ಮಾಡೆಲ್ ಇದೆ, ಇದು ಮಲೇಷಿಯನ್ ಹ್ಯಾಂಡಲ್ ಅಂದ್ಬಿಟ್ಟು. ಇದರಲ್ಲಿ ಏನಿದೆ ಅಂದರೆ ನಿಮಗೆ ಕರೆಕ್ಟಾಗಿ ನೋಡಿ, ಎಲ್ಲ ವುಡ್ನಲ್ಲಿ ಯೂಸ್ ಮಾಡಿರೋದು ಇದನ್ನ, ಓಕೆನಾ. ಮತ್ತು ನಿಮಗೆ ಬಿಟ್ವೀನ್ನಲ್ಲಿ ಸ್ಮೂತಾಗಿ ಟಚ್ ಆಗಿರೋದು ಫೀಲಿಂಗ್ನಲ್ಲಿ ಬಂದ್ಬಿಟ್ಟು ನಾವು ಕುಷನಿಂಗ್ ಕೊಟ್ಟಿದ್ದೀವಿ. ಮತ್ತು ಇದು ಥೈ ರೆಸ್ಟ್ ಬರುತ್ತೆ ನಿಮಗೆ. ಕೂತ್ಕೊಂಡ್ರೆ ನೋಡಿ ನಿಮಗೆ ಆರಾಮಾಗಿ ಒಂದು ಥೈ ರೆಸ್ಟು ಫೀಲಿಂಗ್ ಆಗಿಬರುತ್ತೆ, ನೀವು ಆರಾಮಾಗಿ ಕೂತ್ಕೋಬೋದು. ಇದರಲ್ಲಿ ಏನಿದೆ ಅಂದರೆ ನಿಮಗೆ ಬಿ ಪಿ ಇದೆ, ನಿಮ್ಮ ಕೂತ್ಕೊಳ್ಳೋಕ್ಕೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ನೀವು ಕೂತ್ಕೊ ಈ ಥರ ಥೈ ರೆಸ್ಟ್ ಕೊಟ್ಬಿಟ್ರೆ ಕೂತ್ಕೊಂಡ್ರೆ ಅದೆಲ್ಲ ನಿಮಗೆ ಏನು ಪ್ರಾಬ್ಲಮ್ಸ್ ಆಗಲ್ಲ. ಮತ್ತು ಇದು ಬಂದ್ಬಿಟ್ಟು ಡಿ ಟೂ ಕಲರ್ಸ್ನಲ್ಲಿ ಇದೆ. ಸಿಂಗಲ್ ಕಲರ್ನಲ್ಲಿ ಬೇಕಂದ್ರೂ ಮಾಡ್ತೀವಿ. ಇದು ಬಂದ್ಬಿಟ್ಟು ತ್ರೀ ಒನ್ ಒನ್ ಬರುತ್ತೆ. ಇಲ್ಲ ಕಾರ್ನರ್ ಬೇಕಂದ್ರೂ ಮಾಡ್ಕೊಡ್ತೀವಿ ನಿಮಗೆ. ಇದ್ರ ಕಾರ್ನರ್ ಮತ್ತು ತ್ರೀ ಒನ್ ಒನ್ನು ಎಲ್ಲ ಬಂದ್ಬಿಟ್ಟು ಒಂದೇ pricing sir, twenty five thousand rupees ಮಾತ್ರ ಆಗುತ್ತೆ ಇದು. ಸರ್ ಇನ್ನೊಂದು ಮಾಡಲ್ ನೋಡ್ಬೋದು. ಇದು ಬಂದ್ಬಿಟ್ಟು ನಮ್ಮ ಹತ್ರ ಬೇಸಿಕ್ ಮಾಡಲ್ ಅಂತೀವಿ. ಇದು ಮಾಡಲ್ ಬಂದ್ಬಿಟ್ಟು ನಿಮಗೆ ಸಿಲ್ವರ್ ವುಡ್ನಲ್ಲಿ ಬರುತ್ತೆ. ಇದು ಒಂದೇ ಮಾಡಲ್ ನನ್ನ ಹತ್ರ ಸಿಲ್ವರ್ ವುಡ್ದು ಇರೋದು, ಮಿಕ್ಕಿದೆಲ್ಲ ನೀಮ್ ವುಡ್ನಲ್ಲಿ ಸಿಕ್ಕೋದು ಸರ್. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ತ್ರೀ ಸೀಟರ್ ಬರುತ್ತೆ, ಒಂದು ಸಿಂಗಲ್ ಸಿಂಗಲ್ ಬರುತ್ತೆ ನಿಮಗೆ. ಸೊ ಟೋಟಲ್ ಕಂಪ್ಲೀಟ್ ಸೆಟ್ ಇದು ಬಂದ್ಬಿಟ್ಟು eight thousand five hundred rupees ಆಗುತ್ತೆ. ಇಲ್ಲ ನೀವು ಬೇರೆ ತ್ರೀ ಸೀಟರ್ ಬೇಕು, ಇಲ್ಲ ನೀವು ಬೇರೆ ಸಿಂಗಲ್ ಸಿಂಗಲ್ ಬೇಕಂದ್ರೂ ಅವೈಲೇಬಲ್ ಇರುತ್ತೆ, ಓಕೆನಾ. ಮತ್ತೆ ಸರ್ ನಿಮಗೆ ಬೇಸಿಕ್ ಮಾಡೆಲ್ನಲ್ಲಿ ಬಂದ್ಬಿಟ್ಟು ಯಾವ ಥರ ಕಲರ್ ಬೀಳ್ತೀರಾ ಎಲ್ಲ ಕೊಡ್ತೀವಿ. ಬಟ್ ಏನಂದರೆ ಒನ್ ಇಯರ್ ಮಾತ್ರ ವಾರಂಟಿ ಕೊಡ್ತೀವಿ ಇದಕ್ಕೆ. ಸರ್ ನಮ್ಮ ಹತ್ರ ಬಂದ್ಬಿಟ್ಟು dining tables just to thirteen thousand five hundred ರುಪೀಸಿಂದ start ಆಗುತ್ತೆ. ನಿಮಗೆ ಬಂದ್ಬಿಟ್ಟು ಫೋರ್ ಚೇರ್ಸ್ ಬಂದ್ಬಿಡುತ್ತೆ, ಮತ್ತು ಒಂದು ಟೇಬಲ್ಲು, ಹೀಟ್ ರೆಸಿಸ್ಟೆಂಟ್ ಶೀಟ್ ಬರುತ್ತೆ ಸರ್ ಇದನ್ನು. ಮತ್ತು ಏನಂದರೆ ಹುಣಸೂರು ಟೀಕ್ದನ್ನ ಚೇರ್ಸು ಸ್ಟ್ರಕ್ಚರ್ ಸಿಕ್ಕುತ್ತೆ. ಟಾಪ್ ಬಂದ್ಬಿಟ್ಟು ಕಂಪ್ರೆಸ್ ಪ್ಲೈವುಡ್ನ ಹೀಟ್ ರೆಸಿಸ್ಟೆಂಟ್ ಶೀಟ್ನ ಕೊಡ್ತೀವಿ. ಇದು ಬಂದ್ಬಿಟ್ಟು ಕಂಪ್ಲೀಟು ವಾರಂಟಿ ಬಂದ್ಬಿಟ್ಟು ಇದರದ್ದು ತ್ರೀ ಇಯರ್ಸ್ ಇರುತ್ತೆ ಟೇಬಲ್ ಟಾಪ್ದು. ಮಿಕ್ಕಿದೆಲ್ಲ ಬಂದ್ಬಿಟ್ಟು ಲೈಫ್ ಟೈಮ್ ಇರುತ್ತೆ ವುಡ್ಡನ್ನ. ಮತ್ತು ನೀವು ಈ ಥರ ನೋಡಿ ಒಂದು ಗ್ಲಾಸ್ ಏನಾದರೂ ಹಾಕ್ಕೊಂಡ್ರೆ ಅಡಿಷ್ನಲ್ಲು ಇದು ಬಂದ್ಬಿಟ್ಟು life time free, life time warranty ಥರ ಆಗ್ಬಿಡುತ್ತೆ. ಏಕೆಂದರೆ ಮೇಲ್ಗಡೆ ಟಾಪ್ನ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ. Without glass thirteen thousand five hundred. ಮತ್ತು ನಿಮಗೆ ಸಿಕ್ಸ್ ಸೀಟರ್ ಬೇಕಂದರೆ sixteen thousand five hundred rupees ಬರುತ್ತೆ ನಿಮಗೆ ವಿತೌಟ್ ಗ್ಲಾಸ್ ಸರ್. ಮತ್ತು ನೋಡಿ ಸರ್ ನಿಮಗೆ ಪೆಂಡಿ ಟೈಪ್ ಮೋ ಡೈನಿಂಗ್ ಟೇಬಲ್ ಸಿಗ್ಬಿಡುತ್ತೆ. ಇದು ಬಂದ್ಬಿಟ್ಟು ಹುಣಸೂರು ಟೀಕಿಂದ ಬ ಮಾಡಿರೋದು ಟ್ವೆಲ್ ಲೆಗ್ಸು. ಮೇಲ್ಗಡೆ ಬಂದ್ಬಿಟ್ಟು ಡಿಸೈನಿಂಗ್ ಬಂದ್ಬಿಡುತ್ತೆ. ಇದು ಮೇಲ್ಗಡೆ ಗ್ಲಾಸ್ ಬರುತ್ತೆ ನಿಮಗೆ. ಇದು ಸಿಕ್ಸ್ ಚೇರ್ದು. ಅದೇ ಥರ ಇಲ್ಲಿ ಇಲ್ಲಿ ಒಂದು ಮಾಡೆಲ್ ಇದೆ, ಇದು ಹಾನೆಕ್ಸ್ ಮಾರ್ಬಲ್ನಲ್ಲಿ ಮಾಡಿರೋದು. ಮತ್ತು ಇಂಪೋರ್ಟೆಡ್ ಡೈನಿಂಗ್ ಟೇಬಲ್ಸು ನಿಮಗೆ ಲೆದರ್ ಫೀಲಿಂಗ್ನಲ್ಲಿ ಚೇರ್ಸ್ ಮಾಡಿರೋದು. ಮತ್ತು ಕೆಳಗಡೆದು ಬಂದ್ಬಿಟ್ಟು ಮೆಟಲ್ ಫೀಲಿಂಗ್ ಸರ್ ಇದೆಲ್ಲ ಬಂದ್ಬಿಟ್ಟು, ಓಕೆನಾ. ಇದು ಬಂದ್ಬಿಟ್ಟು ಸಿಕ್ಸ್ ಚೇರು ಫೋರ್ ಚೇರ್ನಲ್ಲಿ ಅವೈಲೇಬಲ್ ಇರುತ್ತೆ ನಿಮಗೆ. ಯಾ ಅದು ನೋಡಿಕೊಂಡು ನೀವು ಯಾವ ಥರ ತೊಗೋಬೋದು. ಮತ್ತು ಇನ್ನೊಂದು ನೋಡಿ ನಿಮಗೆ ಇದು ಹಾನೆಕ್ಸ್ ಮಾರ್ಬಲ್ ವುಡನ್ ಟೈಪ್ನಲ್ಲಿ ಕೊಟ್ಟಿರೋದು. ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ನೋಡಿ ನಿಮಗೆ ಸಿಕ್ಸ್ ಚೇರು ಮತ್ತು ಒಂದು ಬಾಸ್ ಚೇರ್ನಲ್ಲಿ ಟೋಟಲ್ ಆಗಿ ಬಾಸ್ ಚೇರ್ನಲ್ಲಿ ಬರುತ್ತೆ ನಿಮಗೆ. ಈ ಥರ ಇರುತ್ತೆ ಸರ್. ಹೆಡ್ ಆಫ್ the ಫ್ಯಾಮಿಲಿನಲ್ಲಿ ಕೂತ್ಕೋಬೋದು.
ಮತ್ತು ಇದು ಬಂದುಬಿಟ್ಟು ನಿಮಗೆ ಫೋರ್ ಚೇರು, ಸಿಕ್ಸ್ ಚೇರು ಮತ್ತು ಏಯ್ಟ್ ಚೇರ್ಸ್ನಲ್ಲಿ ಬೇಕಂದ್ರೂ ಅವೈಲಬಲ್ ಇರುತ್ತೆ ನಿಮಗೆ. ಸರ್, ನಮ್ಮ ಹತ್ರ ಕಾಟ್ಸ್ ಬಂದುಬಿಟ್ಟು ನೋಡಿ ನಿಮಗೆ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಇಲ್ಲಿ ಇರೋದು ಬಂದುಬಿಟ್ಟು ನಿಮಗೆ ಡಿಸೈನ್ಸ್ನಲ್ಲಿ ಕಿಂಗ್ ಸೈಜ್ ಅವೈಲಬಲ್ ಇರುತ್ತೆ. ಅದು ಬಂದುಬಿಟ್ಟು ಕಂಪ್ರೆಸ್ ಪ್ಲೈವುಡ್ನಲ್ಲಿ ಇರುತ್ತೆ. ಮತ್ತು ಕಿಂಗ್ ಸೈಜು ನಮ್ಮ ಹತ್ರ ನೀಮ್ ವುಡ್ದು ಇದು ನಿಮಗೆ ಒಳಗಡೆ ಸ್ಟೋರೇಜ್ ಎಲ್ಲ ಸಿಗ್ಬಿಡುತ್ತೆ. ಇದು ಇಲ್ಲಿ ನೋಡಿ, ಒಳಗಡೆ ಕಂಪ್ಲೀಟಾಗಿ ಸ್ಟೋರೇಜ್ ಸಿಗ್ಬಿಡುತ್ತೆ ನಿಮಗೆ. ಮತ್ತು ಮೇಲ್ಗಡೆ ಮ್ಯಾಟ್ರಸ್ಸು ಎಲ್ಲ ಮ್ಯಾಟ್ರಸಸ್ ಎಲ್ಲ ಸೈಜ್ನಲ್ಲಿ ಅವೈಲಬಲ್ ಇದೆ. ಮತ್ತು ಶೀಶಮ್ ಕಾಟು ಸಿಗ್ಬಿಡುತ್ತೆ ನಿಮಗೆ. ಶೀಶಮ್ ಕಾಟನ್ನು ಬಂದುಬಿಟ್ಟು ಕಂಪ್ಲೀಟ್ ನೋಡಿ ನಿಮಗೆ ಇದೆಲ್ಲ ಸಾಲಿಡ್ ವುಡ್ಡು, ಮೇಲ್ಗಡೆ ಮಾತ್ರ ನೀಮ್ ಹಾಕ್ತಾರೆ ಪ್ಲೈವುಡ್ಡು, ಮಿಕ್ಕಿದೆಲ್ಲ ಕಂಪ್ಲೀಟಾಗಿ ನಿಮಗೆ ಶೀಶಮ್ಮು ವುಡ್ನಲ್ಲಿ ಸಿಗ್ಬಿಡುತ್ತೆ ಕಾಟ್ಸ್ನ. ಸರ್ ನೋಡಿ, ಈ ಮಾಡಲ್ ಬಂದುಬಿಟ್ಟು ನಿಮಗೆ ಫಿಶ್ ಮಾಡಲ್ ಅಂತೀವಿ. ಇದನ್ನು ಸೈಡ್ನಲ್ಲಿ ಹ್ಯಾಂಡಲ್ಸ್ ನೋಡಿ ಸರ್ ಹೆಂಗಿದೆ ಅಂದ್ಬಿಟ್ಟು ಕಂಪ್ಲೀಟಾಗಿ ವುಡನ್ ಚಾಪ್ಲಾಯಿಂದ ಬಂದಿದೆ ನಿಮಗೆ. ಮತ್ತು ನಿಮಗೆ ಟ್ವೆಲ್ ಇಂಚಸ್ ಫಾರ್ಮಿಂಗ್ನಲ್ಲಿ ಬಂದಿದೆ. ಮತ್ತು ಅಟ್ಯಾಚ್ಡ್ ಪಾಲಿಫಿಲ್ನ ಪಿಲ್ಲೋಸ್ ಅಟ್ಯಾಚ್ಡ್ ಆಗಿರುತ್ತೆ. ಹೆಡ್ರೆಸ್ಟ್ ಬಂದುಬಿಟ್ಟು ನಿಮಗೆ seven to eight layers of headrest ಇರುತ್ತೆ ನಿಮಗೆ ಅಟ್ಯಾಚ್ಡು, ಓಕೆನಾ. ಈ ಮಾಡೆಲ್ನಲ್ಲಿ ಬಂದುಬಿಟ್ಟು ನಿಮಗೆ ಟೂ ಸೀಟರು ಮತ್ತು ಒಂದು ಕಾರ್ನರು, ಒಂದು ಸಿಂಗಲ್ ಸೀಟರು, ಒಂದು ಕಪ್ ಹೋಲ್ಡರ್ ಸ್ಟೋರೇಜ್ದು. ನೋಡಿ ಸರ್, ಒಂದು ಆರಾಮಾಗಿ ಸ್ಟೋರೇಜ್ ಇದೆ, ಕಪ್ ಹೋಲ್ಡರ್ಸ್ ಇದೆ. ಮತ್ತು ನಿಮಗೆ ಇಲ್ಲಿ ಟೂ ಸೀಟರು, ಎರಡು ಪಫೀಸು, ಸ್ಟೋರೇಜ್ ಟೀಪೈ ಸರ್. ಇದು ಇದು ಕೆಳಗಡೆ ತೋರಿಸ್ಬೋದು ನೀವು, ಸ್ಟೋರೇಜ್ ಟೀಪೈ ಇದು. ಇದು ಬಂದುಬಿಟ್ಟು ನಿಮಗೆ complete to set fifty five thousand rupees ಆಗುತ್ತೆ sir. Due fifty five thousand ಏನಕ್ಕೆ ಅಂದರೆ ನಾನು ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ ಕ್ಲಾತನ್ನು ಹಾಕಿದ್ದೀನಿ, ಅದಕ್ಕೆ ಫಿಫ್ಟಿ ಫೈವ್ ತೌಸಂಡು. ಇಲ್ಲ ನಿಮಗೆ ಕ್ವಾಲಿಟಿ ಕ್ಲಾತ್ ಬೇಡ, ನನಗೆ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಕ್ಲಾತನ್ನ ಬಂದುಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಕ್ಲಾತ್ನ ಹಾಕಿ ಅಂದರೆ ನಿಮಗೆ ಆಲ್ಮೋಸ್ಟ್ ವ್ಯಾಲ್ಯೂ ಬಂದುಬಿಟ್ಟು ನೈನ್ ತೌಸಂಡ್ ರುಪೀಸ್ ಕಡಿಮೆ ಆಗಿಬಿಡುತ್ತೆ. ಸೊ ಅದರಿಂದ ಏನಾಗುತ್ತೆ ನಿಮಗೆ ಕ್ವಾಲಿ ಇದರಲ್ಲಿ ಕ್ಲಾತ್ನಲ್ಲಿ ಕಾಸ್ಟಿಂಗ್ ಕಡಿಮೆ ಆಗಿಬಿಡುತ್ತೆ. ಇದು ಇವಾಗ ನಾನು ಏನು ಕ್ಲಾತ್ ಹಾಕಿದ್ದೀನಿ, ಈ ಕ್ಲಾತ್ನಲ್ಲಿ ನಿಮಗೆ ಫಿಫ್ಟಿ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ ಸರ್. ಮತ್ತು ನೋಡಿ, ನಮ್ಮ ಹತ್ರ ಅಡ್ಜಸ್ಟಬಲ್ ಸೋಫಾ ಅಂತೀವಿ ಇದಕ್ಕೆ. ಇದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ನಿಮಗೆ ಬನ್ ಹ್ಯಾಂಡಲ್ಸ್ನಲ್ಲಿ ಡಬಲ್ ಸ್ಟೋರೇಜ್ ನಿಮಗೆ. ಇಲ್ಲಿ ನೋಡಿ, ಒಳಗಡೆನೂ ಸ್ಟೋರೇಜ್ ಇಟ್ಕೋಬೋದು, ಮೇಲ್ಗಡೆನೂ ಇಟ್ಕೋಬೋದು ನೀವು. ಚಾಪ್ ಡಬಲ್ ಸೀಟ್ ಚಾಪ್ಲಾ ಬರುತ್ತೆ. ಮತ್ತು ಸ್ಲೈಟಾಗಿ ಹ್ಯಾಂಡಲ್ ಸ್ಲೋಪಿಂಗ್ನಲ್ಲಿ ಬರುತ್ತೆ ನಿಮಗೆ. ಮತ್ತೆ ಬಂದುಬಿಟ್ಟು ಕಂಪ್ಲೀಟಾಗಿ ಇದರಲ್ಲಿ ನಿಮಗೆ ಏಯ್ಟ್ ಇಂಚಸ್ ಆಫ್ ಫಾರ್ಮಿಂಗ್ ಕೊಟ್ಟಿದ್ದೀವಿ. ಮತ್ತು ಇದರಲ್ಲಿನೂ ನಿಮಗೆ ಒಂದು ಸ್ಟೋರೇಜ್ ಸಿಕ್ಬಿಡುತ್ತೆ ನೋಡಿ, ಒಳಗಡೆ ಸ್ಟೋರೇಜ್ ಸಿಕ್ಬಿಡುತ್ತೆ, ಕಪ್ ಹೋಲ್ಡರ್ಸ್ ಇರುತ್ತೆ ನಿಮಗೆ. ಮತ್ತು ಅಗೇನು ಇದು ಅಟ್ಯಾಚ್ಡ್ ಪಾಲಿಫಿಲ್ನಲ್ಲಿ ಇರೋದು ನಿಮಗೆ ಬಂದುಬಿಟ್ಟು ಸರ್. ಇದೆಲ್ಲ ಕಂಪ್ಲೀಟಾಗಿ ಸ್ಟ್ರಕ್ಚರ್ ನೀಮ್ ವುಡ್ನಲ್ಲಿ ಬರುತ್ತೆ. ಮತ್ತು ಫಾರ್ಟೀಸ್ ಆ್ಯಂಡ್ ಡೆನ್ಸಿಟಿದು ಡ್ಯೂರೋಫ್ಲೆಕ್ಸ್ ಫಾರ್ಮಿಂಗ್ಸ್ ಬಂದ್ಬಿಡುತ್ತೆ, ತ್ರೀ ಇಂಚಸ್ ಇಲಾಸ್ಟಿಕ್ ಬಂದ್ಬಿಡುತ್ತೆ ಸರ್. ಮತ್ತೆ ನೋಡಿ, ನಿಮಗೆ ಎಲ್ಲ ಮನೆಯಲ್ಲಿ ಬಂದುಬಿಟ್ಟು ತ್ರೀ ಒನ್ ಒನ್ನು ಥರ ಬೇಕು, ಮತ್ತು ರಕ್ಲೈನರ್ ಬೇಕು, ಕಂಫರ್ಟ್ ಬೇಕು ಅಂದರೆ ಈ ಮಾಡೆಲ್ ನಾನು ತುಂಬ ಸಜೆಸ್ಟ್ ಮಾಡ್ಬಿಡ್ತೀನಿ. ಏನಕ್ಕೆ ಅಂದರೆ ಇದರಲ್ಲಿ ನೀವು ಕೂತ್ಕೊಂಡ್ರೆ ಇದು ಇದ್ರದ್ದು ಹೆಸರು ಬಂದ್ಬಿಟ್ಟು ಬಿ ಎಮ್ ಡಬ್ಲ್ಯೂ ಅಂದ್ಬಿಟ್ಟು. ಇದ್ರದ್ದು ಫೀಲಿಂಗ್ ನೋಡಿ, ನೀವು ಕೂತ್ಕೊಂಡ್ರೇನೋ ಅದೇ ಟೈಪ್ ಆಫ್ ಸೀಟಿಂಗ್ ಫೀಲಿಂಗ್ ಬರುತ್ತೆ ನಿಮಗೆ. ಮತ್ತು ನಿಮಗೆ ಹೆಡ್ ರೆಸ್ಟು ನೆಕ್ವರೆಗೂ ನಿಮಗೆ ಸಪೋರ್ಟ್ ಬರುತ್ತೆ, ಶೋಲ್ಡರ್ ಸಪೋರ್ಟ್ ಇರುತ್ತೆ, ಬ್ಯಾಕ್ ಸಪೋರ್ಟ್ ಇರುತ್ತೆ.
ಮತ್ತು ಹ್ಯಾಂಡ್ರಲ್ಲಿನೂ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಮತ್ತು ಇದರಲ್ಲಿನೂ ಹಾರ್ಡ್ ಮೀಡಿಯಮ್ ಹಾರ್ಡ್ ಫಾರ್ಮಿಂಗು ಬರುತ್ತೆ, ಮೀಡಿಯಮ್ ಸಾಫ್ಟ್ ಫಾರ್ಮಿಂಗು ಬರುತ್ತೆ. ಕಸ್ಟಮೈಸೇಷನ್ನು ಮಾಡ್ಕೋಬೋದು. ಪ್ರೈಸ್ನಲ್ಲಿ ಇದು ಆ್ಯಕ್ಚುಲಿ ರಕ್ಲೈನರ್ ಮಾಡಲ್ಸು. ಪ್ರೈಸ್ನಲ್ಲಿ ನೋಡೋಕೆ ಹೋದರೆ ಜಸ್ಟ್ ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗುತ್ತೆ ಇದು. ಸರ್, ಮತ್ತೆ ನಾವು ನೋಡ್ತಾ ಇರೋದು ಬುಕಾಟಿ ಮಾಡಲು. Bugatti model is nothing but famous model ಅಂದ್ಬಿಟ್ಟು ಹೇಳ್ಬೋದು. ಎಲ್ಲರ ಮನೆಯಲ್ಲಿ, ಅಕ್ಕದ ಪಕ್ಕದ ಮನೆಯಲ್ಲಿ ಏನಂದರೆ ಬುಕಾಟಿ ಕಾರ್ನರ್ನ ನಾವು ತೊಗೊಂಡೋಗ್ತಾ ಇದೀವಿ. ಅದೇ ಥರ ನಮ್ಮ ಹತ್ರನೂ ಇದೆ. ಇದರಲ್ಲಿ ನೋಡಿ ಸರ್, ನಿಮಗೆ ಬ್ರಾಡ್ ಹ್ಯಾಂಡಲ್ಸ್ ಕೊಟ್ಟಿದ್ದೀವಿ, ಮತ್ತು ten M M again stitching threadings ಕೊಟ್ಟಿದ್ದೀವಿ. ಮತ್ತು ಇದ್ರದ್ದು ಕ್ವಾಲಿಟಿನಲ್ಲಿ ಬಂದುಬಿಟ್ಟು ನಿಮಗೆ ನಾವು ಮೈಕ್ರೋ ಫ್ಯಾಬ್ರಿಕ್ ಕ್ಲಾತು ಅನ್ನ ಹಾಕಿದ್ದೀವಿ. ಇದು ಬಂದುಬಿಟ್ಟು ವಾಟರ್ ರೆಸಿಸ್ಟೆಂಟು. ನೀರು ಏನಾದರೂ ಹಾಕಿದ್ರೆ, ಸಾಂಬಾರು ಚಟ್ನಿ ಏನಾದರೂ ಬ ಹಾಕಿದ್ರೆ ನೀವು ಇಮಿಡಿಯೇಟಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ನೋಡಿ, ಅಗೇನ್ ನಾವು ಹೆಡ್ರೆಸ್ಟ್ನ ಕೊಟ್ಟಿದ್ದೀವಿ. Seven inches of headrest ನಿಮಗೆ ಬುಕಾಟಿನಲ್ಲಿ. ಅಟ್ಯಾಚ್ ಪಿಲ್ಲೋಸ್, ಪಿಲ್ಲೋನಲ್ಲಿ ನೋಡಿ ನಾವು ಒಂದು ಒಳಗಡೆ ಇದು ಈ ಥರ ಪಾಲಿಫಿಲ್ನ ಮಾಡಿರ್ತೀವಿ. ಮತ್ತು ಇದನ್ನು ರಿಮೂವ್ ಮಾಡ್ಕೋಬೋದು, ರಿಮೂವ್ ಮಾಡ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ಇದರಲ್ಲಿ ಆ ಆಪ್ಷನ್ಸ್ ಎಲ್ಲ ಸಿಗ್ಬಿಡುತ್ತೆ ಸರ್. ಇದರಲ್ಲಿ ನೀವು ನೋಡಿದ್ರೆ ಈ ಸೈಡ್ ಟೂ ಸೀಟ್ರ್ ಇದೆ, ಒಂದು ಸೈಡ್ ಸಿಂಗಲ್ ಸೀಟ್ರ್ ಇದೆ, ಇನ್ನೊಂದು ಸೈಡ್ ಟೂ ಸೀಟ್ರ್ ಇದೆ, ಒಂದು ಕಾರ್ನರ್ ಇದೆ, ಮತ್ತು ಒಂದು ಟೀಪೈ ಬರುತ್ತೆ, ಎರಡು ಪಫೀಸ್ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ ಸರ್, ನೀವು ಈ ಸಿಂಗಲ್ ಸೀಟ್ರನ್ನ ಬಂದುಬಿಟ್ಟು ಇಲ್ಲಿಂದ ತೆಗ್ದು ಈ ಸೈಡು ಹಾಕ್ಕೋಬೋದು, ಇಲ್ಲಿಂದ ತೆಗ್ದು ಈ ಸೈಡು ಹಾಕ್ಕೋಬೋದು. ಸೊ ಏನಾಗುತ್ತೆ ನಿಮಗೆ ಸೈಜ್ನಲ್ಲಿ ನೀವು ಮೆಷರ್ಮೆಂಟ್ ಮನೆಯಲ್ಲಿ ಯಾವ ಥರ ಜಾಸ್ತಿ ಸೈಜ್ ಇರುತ್ತೆ ಅಲ್ಲಿ ಹಾಕ್ಕೋಬೋದು ಸರ್. ಇದು ಕಂಪ್ಲೀಟ್ ಸೆಟ್ ಬಂದುಬಿಟ್ಟು ಜಸ್ಟ್ ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಸರ್ ನಿಮಗೆ. ಸರ್, ಮತ್ತೆ ಈ ಮಾಡಲ್ ನೋಡ್ತಾ ಇದ್ದೀರಾ, ಹಾಗೆ ನೀವು ತ್ರೀ ಒನ್ ಒನ್ ಇದೆ. ಇದರಲ್ಲಿ ಏನಿದೆ ಅಂದರೆ ನೋಡಿ, ನಿಮಗೆ ಹ್ಯಾಂಡಲ್ನಲ್ಲಿ ಚಾಪ್ಲಾಸ್ ಕೊಟ್ಟಿದ್ದಾರೆ, ಓಕೆನಾ. ಮತ್ತು ನಿಮಗೆ ಬ್ಯಾ ಕೂತ್ಕೊಂಡ್ರೆ ಬೌನ್ಸ್ ಥರ ಫೀಲ್ ಆಗ್ತಾ ಇರುತ್ತೆ. ಏನಕ್ಕೆ ಅಂದರೆ ಸರ್, ಇದರ ಒಳಗಡೆ ನಾವು ಬಂದುಬಿಟ್ಟು ಸ್ಪ್ರಿಂಗ್ಸ್ನ ಹಾಕಿದ್ದೀವಿ, ಮತ್ತು ರಬ್ಬರೈಟ್ ಫಾರ್ಮ್ ಹಾಕಿದ್ದೀವಿ. ಏಯ್ಟ್ ಇಂಚಸ್ ಫಾರ್ಮಿಂಗ್ ಇದೆ, ಮತ್ತು ಹ್ಯಾಂಡಲ್ನಲ್ಲಿನೂ ಫಾರ್ಮ್ ಇದೆ ಸರ್. ಇದು ಇದು ಬಂದುಬಿಟ್ಟು ಒಂದು ಲೇಟೆಸ್ಟ್ ಮಾಡೆಲ್ ಅಂದ್ಬಿಟ್ಟು ಹೇಳ್ಬೋದು ಮಾರ್ಕೆಟ್ನಲ್ಲಿ. ಮತ್ತು ಇದ್ರದ್ದು ಬಂದುಬಿಟ್ಟು ಜಸ್ಟ್ ಫಾರ್ಟಿ ತೌಸಂಡ್ ರುಪೀಸ್ನಲ್ಲಿ ಮಾತ್ರ ನಾವು ಕೊಡ್ತಾ ಇದ್ದೀವಿ. Market price sixty thousand rupees ನಾವೇ ಕೊಡ್ತಾ ಇದ್ದೀವಿ. ಬಟ್ ಡೈರೆಕ್ಟ್ ಕಸ್ಟಮರ್ಗೆ ಫಾರ್ಟಿ ತೌಸಂಡ್ ರುಪೀಸ್ನಲ್ಲಿ ನಮ್ಮ ಹತ್ರ ಬಂದರೆ ಮಾತ್ರ ನಾನು ಡೈರೆಕ್ಟಾಗಿ ಕೊಡ್ತಾ ಇದ್ದೀನಿ ಸರ್. ಮತ್ತು ಈ ಮಾಡಲ್ ನೋಡಿ, ನಿಮಗೆ ಇಟಾಲಿಯನ್ ಮಾರೋ ಇಟಾಲಿಯನ್ ಸೋಫಾ ಅಂತೀವಿ ಇದಕ್ಕೆ. ಇದರಲ್ಲಿ ನಿಮಗೆ ಕೆಳಗಡೆ ಬಂದುಬಿಟ್ಟು ಟೀಕ್ ಫ್ರೇಮಿಂಗ್ ಇದೆ, ಮತ್ತು ಹ್ಯಾಂಡ್ರಲ್ಲಿ ಟೀಕ್ ಫ್ರೇಮಿಂಗ್ನಲ್ಲಿ ಡಿಸೈನ್ ಕೊಟ್ಟಿದ್ದೀವಿ. ಮತ್ತು ನಿಮಗೆ ಬಂದುಬಿಟ್ಟು ಇದರಲ್ಲಿ ತ್ರೀ ಸೀಟರ್, ಟೂ ಸೀಟರ್, ಒಂದು ಡಿವೈಡರು, ಒಂದು ಟೀಪೈ ಸೇರಿಸ್ಕೊಂಡು ಮತ್ತು ಕಂಫರ್ಟಾಗಿ ಕೂತ್ಕೊಂಡ್ರೆ ನೋಡಿ ನಿಮಗೆ ಹೈಟು ಎಷ್ಟು ಹೈಟ್ ಬಿಟ್ಟು ಆ ಫೀಲಿಂಗ್ ಬರುತ್ತೆ. ಮತ್ತು ನಿಮಗೆ ಕಂಫರ್ಟಾಗಿ ಇರುತ್ತೆ ಬ್ಯಾಕ್ ಸೈಡು. ಮತ್ತು ನಿಮಗೆ ಹ್ಯಾ ಇದರಲ್ಲಿ ಕ್ಲಾತ್ ಇದು ಬಂದುಬಿಟ್ಟು ಪ್ರೀಮಿಯಂ ಟೈಪ್ ಆಫ್ ಕ್ಲಾತ್ನ ಹಾಕಿರೋದು ನಾ. ಮತ್ತು ಇನ್ನೊಂದೇನೆಂದರೆ ನಿಮಗೆ ಇದಕ್ಕೂ fifty density of rubberite foaming ಹಾಕಿದ್ದೀವಿ. ಏನಕ್ಕೆ ಅಂದರೆ ನಿಮಗೆ ಇದು ಬಂದುಬಿಟ್ಟು ಕೂತ್ಕೊಂಡ್ರೆ ರಾಯಲ್ ಲುಕ್ ಥರ ಇರುತ್ತೆ ಸರ್. ಕಂಫರ್ಟ್ ಮಾತ್ರ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದನ್ನು ಬಂದುಬಿಟ್ಟು ನಾವು ಟೆನ್ ಎಮ್ ಎಮ್ ಥ್ರೆಡಿಂಗ್ಸ್ನಲ್ಲಿ ಮಾಡಿದ್ದೀವಿ. ಮತ್ತು ನಿಮಗೆ ಟೀಪಾಯ್ನಲ್ಲಿನೂ ನೋಡ್ಕೋಬೋದು, ಎಲ್ಲ ಸ್ಟಿಚಿಂಗ್ ಮಾಡಿದ್ದೀವಿ ನಾವು ಕಂಪ್ಲೀಟಾಗಿ. ಮತ್ತು ಫ್ರೇಮಿಂಗ್ನಲ್ಲಿನೂ ಬಂದುಬಿಟ್ಟು ಟೀಕ್ ಫ್ರೇಮಿಂಗ್ ಕೊಟ್ಟಿದ್ದೀವಿ ಸರ್. ಇದ್ರದ್ದು ಕಾಸ್ಟಿಂಗ್ ವೈಸ್ ಮಾತಾಡೋಕೆ ಹೋದರೆ ನೀವು ಇದು ಬಂದುಬಿಟ್ಟು ಮಾರ್ಕೆಟ್ನಲ್ಲಿ ಒನ್ ಲ್ಯಾಕ್ ಟ್ವೆಂಟಿ ಇದೆ, ನಾವು ಕೊಡ್ತಾ ಇರೋದು ಜಸ್ಟ್ ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ. ತಲ್ವಾರ್ ಮಾಡಲ್ ಅಂತೀವಿ ಇದಕ್ಕೆ. ಇದರಲ್ಲಿ ತ್ರೀ ಸೀಟರು, ಟೂ ಸೀಟರು, ಒಂದು ಡಿವೈಡರು, ಮತ್ತು ಹ್ಯಾಂಡಲ್ನಲ್ಲಿ ಚಾಪ್ಲ ನೋಡಿ ಸರ್ ಹಿಂಗಿರುತ್ತೆ.
ಕ್ರೈ ಕರೆಕ್ಟಾಗಿ ಚಾಪ್ಲ ಕೊಟ್ಟಿದ್ದೀವಿ. ಮತ್ತು ರೌಂಡಾಗಿ ಫಾರ್ಮಿಂಗ್ ಬರುತ್ತೆ ಇದರಲ್ಲಿ ನಿಮಗೆ. ಮತ್ತು ಬ್ಯಾಕ್ ಸೈಡು ಪಾಲಿಫಿಲ್ ಆಗಿರುತ್ತೆ. ಮತ್ತು ಹ್ಯಾಂಡಲ್ ವಿಡ್ತ್ ಆಲ್ಮೋಸ್ಟ್ ನಿಮಗೆ ತರ್ಟೀನ್ ಇಂಚಸ್ ಆಫ್ ವಿಡ್ತ್ ಇದೆ, ಇದು ದೊಡ್ಡ ಹ್ಯಾಂಡಲ್ಲು. ಮತ್ತು ಇದರಲ್ಲಿನೂ ನಿಮಗೆ ಕೂತ್ಕೊಂಡ್ರೆ feeling different type of feeling. ಇದ್ರದ್ದು ಬಂದುಬಿಟ್ಟು ತ್ರೀ ಸೀಟರು, ಡಿವೈಡರು ಮತ್ತು ಟೂ ಸೀಟರು ಎಲ್ಲ ಸೇರಿಸ್ಬಿಟ್ಟು ಜಸ್ಟ್ ಫಾರ್ಟಿ ಏಯ್ಟ್ ತೌಸಂಡ್ ರುಪೀಸ್ಗೆ ಮಾತ್ರ ಕೊಡ್ತಾ ಇದ್ದೀನಿ ನಾನು ಸರ್. ಮತ್ತು ಇದು ಒಂದು ಸೋಫಾ ನೋಡಿ ನಿಮಗೆ, ಇದು ಬಂದುಬಿಟ್ಟು ನಿಮಗೆ ಬೆಡ್ ಕಮ್ ಸೋಫಾ ಅಂತೀವಿ. ಇದರಲ್ಲಿ ನೋಡಿ ನಿಮಗೆ ಒಂದು ಸ್ಟೋರೇಜ್ ಬಂದ್ಬಿಡುತ್ತೆ. ನೀವು ಪಿಲ್ಲೋಸು, ಬ್ಲ್ಯಾಂಕೆಟ್ಸು ಏನಾದರೂ ಇಟ್ಕೋಬೇಕಂದ್ರೆ ಇಟ್ಕೋಬೋದು. ಮತ್ತು ಇನ್ನೊಂದು ಏನಂದರೆ ನಿಮಗೆ ಇದು ಲಾಂಜರ್ ಮಾಡಬೇಕಂದ್ರೂ ಲಾಂಜರ್ ಟೈಪ್ ಆಫ್ ಮಾಡ್ಕೋಬೋದು. ಇದು ಜಸ್ಟ್ ಏನಂದರೆ ನಿಮಗೆ ಫುಲ್ ಕಂಫರ್ಟ್ ಫೀಲಿಂಗ್ ಕೊಡೋ ಥರ. ಮೂವಿ ಏನಾದರೂ ನೋಡಬೇಕಾ ನೀವು, ಇಬ್ಬರು ಇದ್ದಾರ ಮನೆಯಲ್ಲಿ ಮೂವಿ ನೋಡ್ಕೋಬೇಕಂದ್ರೆ ಇಬ್ಬರು ಕೂತ್ಕೊಂಡು ಆರಾಮಾಗಿ ಒಂದು ಮೂವಿ ನೋಡ್ಕೋಬೋದು. ಇದರಲ್ಲಿ ಸುಮಾರು ನಿಮಗೆ ಡಿಸೈನ್ಸ್ ಅವೈಲೇಬಲ್ ಇದೆ. Back side different different designs available ಇದೆ ಮತ್ತು ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಯಾವ ಟೈಪ್ ಆಫ್ ಕಲರ್ಸ್ ಬೇಕು, ಯಾವ ಟೈಪ್ ಆಫ್ ಡಿಸೈನ್ ಬೇಕು ನಮಗೆ ಹೇಳಿದ್ರೆ ನಾವು ಮಾಡ್ಕೊಡ್ತೀವಿ ಸರ್ ನಿಮಗೆ. ಮತ್ತು ಇದ್ರದ್ದು ಕಾಸ್ಟಿಂಗ್ ವೈಸ್ ಮಾತಾಡೋಕೆ ಹೋಗಿದ್ರೆ ಜಸ್ಟ್ ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಕೊಡ್ತಾ ಇದ್ದೀವಿ ಸರ್ ನಾವು. ಮತ್ತು ಇನ್ನೊಂದಿರಲಿ ಇದರಲ್ಲಿ ನೋಡಿ ನಿಮಗೆ ಬೆಡ್ ಜಸ್ಟ್ ಇದು ಓಪನ್ ಮಾಡಿಬಿಟ್ಟು ಹಿಂಗೆ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ಬೆಡ್ ಬಂದ್ಬಿಡುತ್ತೆ. ಮತ್ತು ಇನ್ನೊಂದು ಏನಂದರೆ ಇದರಲ್ಲಿ ಲಾಂಜರ್ ಇದೆ, ಸ್ಟೋರೇಜ್ ಲಾಂಜರು. ನೀವು ಒಳಗಡೆ ಏನು ಬೇಕೋ ಆ ಸ್ಟೋರೇಜ್ ಮಾಡ್ಕೋಬೋದು ಒಳಗಡೆ. ಮತ್ತು ನಿಮಗೆ ಈಸಿ ಟು ಕ್ಲೋಸು, ಜಸ್ಟ್ ಒಂದೊಂದು ಇದರಲ್ಲಿ ಕ್ಲೋಸ್ ಮಾಡ್ಕೋಬೋದು, ಕ್ಲೋಸ್ ಆಗಿಬಿಡುತ್ತೆ ನಿಮಗೆ. ಕರೆಕ್ಟಾಗಿ ನಾಲ್ಕು ಸೀಟಿಂಗ್ ಇರುತ್ತೆ ವಿತ್ ಹೆಡ್ ರೆಸ್ಟ್. ನೋಡಿ ನಿಮಗೆ ಅಟ seven layers of head rest ಇರುತ್ತೆ ನಿಮಗೆ. ಸೊ ಹೆಡ್ ರೆಸ್ಟ್ ಜೊತೆಯಲ್ಲಿ ನಿಮಗೆ ಇದು ಬಂದ್ಬಿಡುತ್ತೆ. ಇದ್ರದ್ದು ಕಾಸ್ಟಿಂಗ್ ಸರ್ ಮಾರ್ಕೆಟ್ನಲ್ಲಿ ಫಿಫ್ಟಿ ತೌಸಂಡ್ ಇದೆ, ಜಸ್ಟ್ ನಾನು ಫಾರ್ಟಿ ತೌಸಂಡ್ ರುಪೀಸ್ಗೆ ಕಸ್ಟಮರ್ಗೆ ಕೊಡ್ತಾ ಇದ್ದೀನಿ ಸರ್. ಇದೆ ಸರ್ ನಮ್ಮ ಹತ್ರ ಬಂದುಬಿಟ್ಟು ಬಜಾಜ್ ಇ ಎಮ್ I ಇದೆ ಸರ್. ಮತ್ತೆ ನೋಡಿ ನಮ್ಮ ಹತ್ರ ಬಂದುಬಿಟ್ಟು ವಾರ್ಡ್ರೋಬ್ಸ್ ಇದೆ, ಡ್ರೆಸ್ಸಿಂಗ್ ಟೇಬಲ್ಸ್ ಇದೆ, ಪೂಜಾ ಮಂದಿರ್ ಇದೆ, ಬೆಡ್ ಸೈಟ್ ಯೂನಿಟ್ಸ್ ಇದೆ, ಮತ್ತು ಶೂ ರ್ಯಾಕ್ಸ್ ಇದೆ, ದಿವಾನ್ ಇದೆ. ಇದರೆಲ್ಲ ಬಂದುಬಿಟ್ಟು ಮನೆ ಬೇಕಾಗಿರೋದು ಪೂಜಾ ಮಂದಿರು ಅದೆಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ ನಮ್ಮ ಹತ್ರ, ಓಕೆನಾ. ಜಸ್ಟ್ ನೀವು ಬಂದುಬಿಟ್ಟು ನಮ್ಮ ಸ್ಟೋರ್ನಲ್ಲಿ ಒನ್ ಟೈಮ್ ವಿಸಿಟ್ ಮಾಡಿ, ಫೀಲ್ ಮಾಡಿ, ಟಚ್ ಮಾಡಿ, ಆ ಪ್ರಾಡಕ್ಟ್ನ ನೋಡಿದ್ರೆ ನಿಮಗೆ ಹೇಗೆ ಹೆಂಗಿದೆ ಕ್ವಾಲಿಟಿನ, ಆ ಪ್ರಾಡಕ್ಟ್ನ ಹೆಂಗಿದೆ ನೀವು ಆ ಫೀಲಿಂಗ್ ಮಾಡಿದ್ರೆ ಪರ್ಚೇಸ್ ಮಾಡೋಕ್ಕೆ ನಾನು ಏನು ಫೋರ್ಸ್ ಮಾಡ್ತಾಯಿಲ್ಲ. ಬಟ್ ಬಂದುಬಿಟ್ಟು ನಮ್ಮ ಹತ್ರ ಫೀಲ್ ಮಾಡಿ, ಕ್ವಾಲಿಟಿನ ಫೀಲ್ ಮಾಡಿ, ಆಮೇಲೆ ಬೇಕಂದರೆ ನೀವು ಡಿಸೈಡ್ ಮಾಡಿ ಪರ್ಚೇಸ್ ಮಾಡಬೇಕಾ ಮಾಡಬಾರ್ದಾ ಅಂದ್ಬಿಟ್ಟು. ಸರ್ ನೋಡಿ ನಿಮಗೆ ಬ್ಯಾಂಗ್ಳೂರ್ನಲ್ಲಿ within twenty kilometres free of ಕಾಸ್ಟ್ನಲ್ಲಿ delivery ಮಾಡ್ತೀವಿ ಸರ್. ಮತ್ತು ಇನ್ನೊಂದೇನೆಂದರೆ ನಿಮಗೆ ಇವಾಗ ದಾವಣಗೆರೆ ಇದೆ, ಹುಬ್ಳಿ ಇದೆ, ತುಮಕೂರು ಇದೆ, ಮೈಸೂರು ಇದೆ, ಇಲ್ಲಿ ಎಲ್ಲ ಡೆಲಿವರಿ ಬೇಕಂದರೆ ನಾವು ನಿಮಗೆ ಡೆಲಿವರಿನ ವೆಹಿಕಲ್ನ ಅರೇಂಜ್ ಮಾಡ್ತೀವಿ. ಬಟ್ ಡೆಲಿವರಿ ಚಾರ್ಜಸ್ ನೀವು ಪೇ ಮಾಡಬೇಕಾಗಿರುತ್ತೆ ಸರ್. ಸ್ಕ್ರೀನ್ ಮೇಲೆ ಬರ್ತಾ ಇರೋದು ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹಂಗೋ ಇಲ್ಲ ಅಂದರೆ ನಮ್ಮ ಅಂಗಡಿ ಬಂದುಬಿಟ್ಟು ಜಸ್ಟ್ ರಾಮಮೂರ್ತಿ ನಗರ್ ಸಿಗ್ನಲಿಂದ just five hundred metres back side Baldwin school ಇದೆ ದೊಡ್ಡ ಬಾಣಸೋಟಿ ರೋಡ್ನಲ್ಲಿ. ಅಲ್ಲೇ ಸರ್ ಸ್ಟಾರ್ ಟ್ರೇಡರ್ಸ್ ಅಂದ್ಬಿಟ್ಟು ನಿಮಗೆ ಇವಾಗ ಏನಾದರೂ ಮೊದಲು ಯಾರಿಗೂ ಗೊತ್ತಿರಲಿಲ್ಲ ಸ್ಟಾರ್ ಟ್ರೇಡರ್ಸ್ ಏನಂದರೆ, ಇವಾಗ ಎಲ್ಲ ಲೈನಲ್ಲಿ ಗೊತ್ತಿದೆ. ಈ ಕಂಪ್ಲೀಟ್ ದೊಡ್ಡ ಬಾಣಸೋಟಿ ರೋಡ್ನಲ್ಲಿ ಎಲ್ಲೋ ಸ್ಟಾರ್ ಟ್ರೇಡರ್ಸ್ ಫರ್ನಿಚರ್ ಎಲ್ಲಿ ಇದೆ ಅಂದರೆ ಡೈರೆಕ್ಟಾಗಿ ಸ್ಟೋರ್ ಹತ್ರ ಕಳಿಸ್ತಾರೆ ಸರ್ ನಿಮಗೆ.